ಮಾತ್ರೆಗಳ ನಮಸ್ಕಾರ. ಇನಿ ಬಸಳೆಲ ಮರುವೈಲ ಒಂಜಿ ಕೈಪ್ ಮಲ್ಪುಗಂದು. ಒಂದು ಕಿಂಜ ಕಿಂಜ ಮರುವೈ ಒಂದು ಮಾತ್ರ ಕ್ಲೀನ್ ಮಲ್ತ್ ಕಣ್ಣೋಡಾಪುಂಡು ಭಾಗ ಮಲ್ತದ್ದು. ಬೊಕ್ಕೊಂದು ಬಸಳೆ, ಬಸಳೆ ಉಂದು ಲತ್ತ್ ಲತ್ತಾದ್ ಲಾಯ್ಕುಂಡು. ಉಂದೆನೆ ಕಟ್ ಕಟ್ ಮಲ್ತದ್ದು ತೋಜಾವೆ. ಸ್ಪೆಷಲ್ ಡಿಶ್ ಒಂಜಿ. ಸ್ಪೆಷಲ್ ಪಂಡ ಒಂದು ಮಾತ ಮರುವೈ ಪಾಡ್ದು ಮಾತ ಇಂಚನೆ ಪ್ಲೇನ್ ಆದ್ ಮಲ್ಪುವೆರ್. ಯಾನೊಂತೆ ಮರುವೈ ಪೂರ ಪಾಡ್ದು ಮಲ್ಪೆ. ಒಂದು ಸರಿ ಫಸ್ಟ್ ಬೇಯ್ಪಾವೊಡು. ಬೇಯ್ಪಾದ್ ಉಪ್ಪು ಪಾಡ್ದು ಬೇಯ್ಪಾದ್ ಐಟ್ ಬೊಕ್ಕ ಈ ತಪ್ಪುನು ಒಂತೆ ಕಟ್ ಮಲ್ತ್ ಪಾಡೊಡು. ಮಾತ್ರ ಲಾಯ್ಕ್ ಮಲ್ತ್ ಪುರಿ ಮಾತ ಉಂಡ ಏನಂದು ಪೆಜ್ಜಿದ್ ಗೆತ್ತೊನೊಡು. ಯಾನ್ ಸುಮಾರು ಪೊರ್ತಾಂಡ್ ಕ್ಲೀನ್ ಮಲ್ಪರೆ. ಮರುವೈಲ ಕ್ಲೀನ್ ಮಲ್ತ್ ಗೆತ್ತೊಂದು ಇತ್ತೆ ಒಂದು ಭಾಗ ಮಲ್ತ್ ಗೆತ್ತೊಂದೆ. ಅಂಡ ಕಿಂಜ ಕಿಂಜ ಒಂದು ಪರಿಮಳ ಆಪುಂಡು, ಟೇಸ್ಟ್ ಆಪುಂಡು ಕೈಪು. ಐಕೋಸ್ಕರ ಒಂತೆ ಮರುವೈ ಪಾಡ್ಗಂದು ಕಟ್ ಮಲ್ತದ ಪೂರ ಆಂಡ್. ನನ ಬೇಯರೆ ದೀಪೆ. ಮತ್ತೆ ಒಂಜಿ ಸಿಟಿಗೆ ಎತ್ತನ, ಒಂಜಿ ರಡ್ಡ್ ಸಿಟಿಗೆ ಎತ್ತನ ಆಂಡ್ ಬೇಗ ಆಪುಂಡು. ಬೊಕ್ಕ ನೆಕ್ಕ್ ಉಪ್ಪುಲ ಒಟ್ಟಿಗೆ ಪಾಡ್ದುಂಡ ಒಂತೆ ನೀರು ಪಾಡಿಯೆ. ಒಂದಿತ್ತೆ ಮುಚ್ಚು ದೀಕ. ರಡ್ಡ್ ಸಿಟಿ ಪಾಂಡ ಆಂಡ್. ಕುಕ್ಕರ್ಡ್ ದೀತೆ ಮಿತ್ತೆ ರಡ್ಡ್ ಸಿಟಿಗೆ ಎತ್ತುಂಡ ಕೂಡ್ಲೆ ಬೇಯ್ಪುಂಡು. ಐಕ್ ಬೋಡಿತ್ತಿನ ಸಾಮಾನು ಏನ ಪನ್ನಗ, ಒಂಜಿ 2 ಟೀ ಸ್ಪೂನ್ ಕೊತ್ತಂಬರಿ ಗೆತ್ತೊಂದೆ, ಬೊಕ ಒಂಜಿ ಕಿಂಜ ನೀರುಳ್ಳಿ ಗೆತ್ತೊಂದೆ, ಬೊಕ ಒಂತೆ ಬೆಳ್ಳುಳ್ಳಿ, ಬೊಕ್ಕ ಸಾಸಿಮೆ ಒಂತೆ ಜಾಸ್ತಿ ನೆಕ್ಕ್ ಪಂಡ ಗ್ಯಾಸ್ಟ್ರಿಕ್ ಉಂದು ಮಸ್ತ್ ವಾಯ್ದ ಲೆಕ್ಕ. ಅಂಚಾದ್ ಉಂದು ಮಾತ ಫ್ರೈ ಮಲ್ತ್ ಗೆತ್ತೊಂಡ್ರೆ ಇಜ್ಜಿ. ಬೊಕ್ಕ ಚೂರು ವಾಮ, ಬೊಕ್ಕ ಉಂದು ಜೀರಿಗೆ ಒಂತೆ ಒಂಜಿ ಅರ್ಧ ಟೀ ಸ್ಪೂನ್ ಜೀರಿಗೆ ಗೆತ್ತೊಂದೆ, ಮಂಜಲ್ ಪುಡಿ, ಬೊಕ್ಕ ಒಂಜಿ ಹೆಚ್ಚೆಜ್ಜಿ ಒಂಜಿ ಐನೇ ಮುಂಚಿ ಗೆತ್ತೊಂದೆ. ಐನ್ ಮುಂಚಿ ಉಂಡು ನೆಟ್ಟ್. ಒಂಜಿ ಒಂಜಿ ವಾಟಿದಾತ್, ಒಂಜಿ ಗಡಿಗೆತಾತ್ ತಾರೆ ಉಂಡು. ಪೂರ ಪಾಡ್ದು ಕಡೆದು ಕಣಪೆ. ಬಸಳೆ ಬೇಯ್ದುಂಡು. ಬಸಳೆ ದಂಟೆ ಎಡ್ಡೆ ಬೇಯ್ದುಂಡು. ಈ ತೊಪ್ಪುನೊಂಜಿ ಕಿಂಜ ಕಿಂಜ ಕಟ್ ಮಲ್ತ್ ಗೆತ್ತೊಂದುಂಡು. ಬೊಕ್ಕ ಕೊರ್ತು ಒಂತೆ ಬಾಡುನ ಮುಟ್ಟ ಒಂಚೂರು ಮುಚ್ಚಿದ್ದಿದ್ದಾನೆ. ವಿಸಿಲ್ಗೆ ಪರೆಜ್ಜಿ. ಎರಡು ಟೊಮೆಟೊ, ಎರಡು ಟೊಮೆಟೊ ಪಾಡ್ದುಂಡು. ಒಂದು ಟೊಮೆಟೊ ಬೊಕ್ಕ ಅರೆಪು ಮತ್ತು ಒಟ್ಟುಗು ಬೇಯೋಡು. ತೊಪ್ಪು ತೊಪ್ಪು ಹೆಚ್ಚ ಒಂದು ಕಲರ್ ಚೇಂಜ್ ಅವರೆ ಬಲ್ಲಿ, ಗ್ರೀನ್ ಉಪ್ಪುಡು. ಇತ್ತನ್ನು ಮಾತ್ರ ಎಡ್ಡೆ ಬೇಯ್ಪವನು. ಎಡ್ಡೆ ಕುದ್ದಿಯಡುಂಡು. ನೆಕ್ಕ್ ಉಪ್ಪು ಪೂರ ಪಾಡ್ದುಂಡು. ಆಂಡೊಂದು ಎಡ್ಡೆ ಕುದ್ಯೊಂದುಂಡು. ನಾನು ಇತ್ತೆ ನೆಕ್ಕ್ ಮರುವೈ ಪಾಡೊಂದುಲ್ಲೆ. ಮರುವೈ ದಾಯೆಗ್ ಪಾಂಡು ಪಂಡ ನಮ್ಮ ಐತೆ ಒಂದು ಪೂರ ಬೇಯ್ತ ಆಯಿ ಬೊಕ್ಕ ಲಾಸ್ಟ್ ಪಾಡ್ಂಡ ದಾಯೆ ಪಂಡ ಐಟ್ ಇತ್ತಿನ ಮಾಸ ಪೂರ ಕಲರ್ದು ಪೋಪುಂಡು. ಮಾಸ ತಿಕ್ಕುಜಿ, ಖಾಲಿ ಓಡು ಮಾತ್ರ ತಿಕ್ಕುಂಡು. ಅಂಚ ಅದು ಲಾಸ್ಟ್ ಪಾಡ್ದು ಸರಿ ಕೊತ್ಪಾದ್ ಬಂದ್ ಮಲ್ತ್ ದೀವೊಡು. ನೆತ್ತ ಟೇಸ್ಟೇ ಬೇತೆ, ಭಾರಿ ಟೇಸ್ಟ್ ಆಪುಂಡು ಬಸಳೆದ ಕೈಪು. ನಾನ್ ವೆಜ್ ತಿನ್ಪಿನಕ್ಲೆಗ್ ತೊಂದರೆ ಇಜ್ಜಿ. ಅಂಚ ಎಂಕ್ಲು ಮರುವೈ ಇನಿ ಒಂಜಿ ತಿಕ್ಕುದುಂಡು, ಐಕ್ ನೆಕ್ಕ್ ಪಾಡ್ದು ಬಸಳೆಲ್ಲ ಇತ್ತುಂಡು. ಅಂಚಾದ್ ದುಂಬುದ ಓಲ್ಡ್ ರೆಸಿಪಿ ಉಂದು. ಇನಿ ಕೊಡತ್ತು ಎಂಕ್ಲೆ ಕಿನ್ನಿ ಉಪ್ಪುನಗಲ ಇಂಚನೆ ಮಲ್ತೊಂದಿತ್ತೆರ್. ಇತ್ತೆಲ್ಲ ನಮ್ಮ ಅವೇನು ಬುಡ್ತುಜಿ, ಅಂಚನೆ ಮಲ್ತೊಂದುಲ್ಲ. ಇತ್ತೆ ಆವೊಂದು ಬೈದುಂಡು, ಎಡ್ಡೆ ಕುದ್ದಿದ್ದುಂಡು. ಅಂಚ ಐತೆ ಮರುವೈ ಪೂರ ಅಡಿಟ್ ಪೋದು ಕುದ್ದುಂಡು. ಅಂಚ ನಿಕುಲ್ನ ಅಂಚನೆ ಮಲ್ಪುಲೆ. ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.